ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲೇ ಅತಿ ಹೆಚ್ಚಿನ ಸದಸ್ಯರನ್ನ ಹೊಂದಿರತಕ್ಕಂಥ ಪಕ್ಷ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅಂತ ಹೆಮ್ಮೆಯಿಂದ ಹೇಳಬಹುದು. ಕಳೆದ 5 ವರ್ಷಗಳ ಹಿಂದೆ ನಾವು ನೋಡಿದ್ದೇವೆ, 18 ಕೋಟಿ ಸದಸ್ಯರು ನಮ್ಮ ಪಕ್ಷದಲ್ಲಿ ಇಡೀ ರಾಷ್ಟ್ರದಲ್ಲೇ ಆಗಿದ್ರು. ಕರ್ನಾಟಕದಿಂದಲೂ ಕೂಡ 1 ಕೋಟಿ 5 ಲಕ್ಷ ಸದಸ್ಯತ್ವವನ್ನ ಮಾನ್ಯ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ ಆವತ್ತಿನ ದಿವಸ ನಾವು ಮಾಡಿದ್ವಿ. ತಮಗೆ ಗೊತ್ತಿದೆ ಯಾವ ರೀತಿಯಲ್ಲಿ ಯಡಿಯೂರಪ್ಪಾಜಿಯವರು ಈ ಪಕ್ಷಕ್ಕೆ ತನ್ನ ಶಕ್ತಿಯನ್ನ ತುಂಬಿದ್ರು. ಅವರ ಹೋರಾಟದ ಫಲವಾಗಿ ಯಾವ ರೀತಿ ಈ ಪಕ್ಷ ಬೆಳೆದಿತ್ತು ಅಂತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಇವತ್ತು ವಿರೋಧ ಪಕ್ಷದ ನಾಯಕರಾಗಿ ಅಶೋಕ್ ಅವರಿದ್ದಾರೆ, ಅನೇಕ ಮುಖಂಡರುಗಳಿದ್ದಾರೆ. ಜೊತೆಗೆ ಅದರ ನಾಯಕತ್ವವನ್ನ, ಪಕ್ಷದ ನಾಯಕತ್ವವನ್ನ ಇವತ್ತು ಎತ್ತುಕೊಂಡಿರ್ತಕ್ಕಂಥದ್ದು ಮಾನ್ಯ ವಿಜಯೇಂದ್ರ ಅವರು. ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಒಂದು ನವ ಚೈತನ್ಯ ಈ ಪಕ್ಷಕ್ಕೆ ಸಿಕ್ಕಿದೆ. ವಿಶೇಷವಾಗಿ ಯುವಕರು ಬಹಳ ಪುಲಕಿತರಾಗಿದ್ದಾರೆ. ಈ ರಥವನ್ನ ಬಹಳ ಚೆನ್ನಾಗಿ ಅವರು ನಡೆಸ್ತಾರೆ ಅಂತಕ್ಕಂಥ ನಂಬಿಕೆಯನ್ನ ವ್ಯಕ್ತಪಡಿಸಿ ಇವತ್ತು ಮತ್ತಷ್ಟು ಸದಸ್ಯರಾಗಲಿಕ್ಕೆ ನಮ್ಮ ಕಡೆಯಲ್ಲಿ ಬರ್ತಿದ್ದಾರೆ. ನಾವು ಹಿಂದಿನಿಂದಲೂ ಕೂಡ ಗಮನಿಸಿದ್ದೇವೆ, ಇವತ್ತು ರಾಷ್ಟ್ರದಲ್ಲಿ ನಮ್ಮ ಪಕ್ಷ ಇಳಿಮುಖ ಆಗ್ತಿಲ್ಲ, ಏರುಮುಖವಾಗಿ ದಿನೇ ದಿನೇ ನಮ್ಮ ಸದಸ್ಯರು ಹೆಚ್ಚಾಗ್ತಿದ್ದಾರೆ, ನಮ್ಮ ಶಕ್ತಿ ಹೆಚ್ಚಾಗ್ತಿದೆ. ಯಾವ ರಾಜ್ಯಗಳಲ್ಲಿ ನಾವು ಲೆಕ್ಕಕ್ಕೂ ಇಲ್ಲದ ಪರಿಸ್ಥಿತಿಯಲ್ಲಿತ್ತೋ ಈಗ ಅಲ್ಲೆಲ್ಲವೂ ಕೂಡ ನಮ್ಮ ಪ್ರಾಬಲ್ಯ ಹೆಚ್ಚುತ್ತಾ ಇದೆ. ಈಗಿದ್ರೂ ಬೇರೆ ಪಕ್ಷಗಳು, ಈಗ ಕಾಂಗ್ರೆಸ್ ಅಂತ ತೆಗೆದುಕೊಳ್ಳೋಣ, ಕಾಂಗ್ರೆಸ್ ಸುಮಾರು 60-65 ವರ್ಷಗಳ ಕಾಲ ತನ್ನ ಪ್ರಾಬಲ್ಯವನ್ನ ಈ ರಾಷ್ಟ್ರದಲ್ಲಿ ಇಟ್ಕೊಂಡಿತ್ತು. ಒಂದೊಂದಾಗಿ ಒಂದೊಂದಾಗಿ ಅದು ಕಳ್ಕೊಳ್ತಾ ಹೋಗ್ತಾ ಇದೆ. ಜನರು ಕೂಡ ಅದರಲ್ಲಿ ಹಿಮ್ಮುಖ ಆಗ್ತಿದ್ದಾರೆ. ಅವರ ಪರಿಸ್ಥಿತಿ ಗೊತ್ತಿದೆ ಎಲ್ರಿಗೂ. ಮೆಂಬರ್ಶಿಪ್ ಅವ್ರು ಮಾಡೋದೇನಂತಂದ್ರೆ, ವೋಟರ್ ಲಿಸ್ಟ್ ಅನ್ನು ಇಟ್ಕೊಳ್ತಾರೆ, ಪುಸ್ತಕ ತಗೊಂಡು ಬರ್ಕೊಂಡು ಇಷ್ಟಾಯ್ತು ಅಂತ ಹೇಳ್ಕೊಳ್ತಾರೆ.